ನಸೆ ಪಹಚ نہیں چاہیےوں پر ರಕ್ತ ಕಣ ಯಾರ್ ಮಿಷನ್ سے ರಜೆ نیا ಇತಿಹಾಸ ಇಸ್ರೋ виಸಿತ ಭಾರತ کی پہچان ಇಸ್ರೋ виಸಿತ ಭಾರತ کی پہچان ಸೋ ಇಸ್ರೋ ನಾ ಅದ ಟ್ಯಾಬ್ಲೋ ನಂತರ ಈಗ ಸಿಎಸ್ಐಆರ್ ಕೌನ್ಸಿಲ್ ಆಫ್ ಸೈಂಟಿಫಿಕ್ ಅಂಡ್ ಇಂಡಸ್ಟ್ರಿಯಲ್ ರಿಸರ್ಚ್ ರಿಸರ್ಚ್ ಇದರ تھیಮ್ ಇರೋದು лаವೆಂಡರ್ ಗಳ ಮೇಲೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಈ ಲ್ಯಾವೆಂಡರ್ ಗಳನ್ನ ಬೆಳೆಸುವಂತದ್ದು ನೀವು ಅಲ್ಲಿ ಹೂಗಳನ್ನ ಕೂಡ ನೋಡಬಹುದು ಲ್ಯಾವೆಂಡರ್ ಹೂಗಳನ್ನ ವೀಕ್ಷಿತ ಭಾರತ ಥೀಮ್ ಇದು ಪರ್ಪಲ್ ರೆವಲ್ಯೂಷನ್ ಅನ್ನ ಮಾಡುವಂತ ನಿಟ್ಟಿನಲ್ಲಿ ಈ ಒಂದು ಸ್ಟೋರಿ ಆಫ್ ಲ್ಯಾವೆಂಡರ್ ಕಲ್ಟಿವೇಶನ್ ಹಾರ್ವೆಸ್ಟಿಂಗ್ ಮತ್ತು ಪ್ರೊಸೆಸಿಂಗ್ ಸೊ ಜಮ್ಮು ಕಾಶ್ಮೀರದ ಈ ಲ್ಯಾವೆಂಡರ್ ಹೂಗಳ ಒಂದು ಬೆಳೆಯುವ ಬಗ್ಗೆ ಒಂದು ಥೀಮ್ ಇದೆ highlighting agro technical developments the distillation ಫಾರ್ for ಎಸೆನ್ಷಿಯಲ್ essential oil from lavender flowers ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಏಟ್ ಜೀರೋ ತ್ರಿಬಲ್ ಏಟ್ ತ್ರೀ ಸೆವೆನ್ ತ್ರಿಬಲ್ ಜೀರೋ ಈಗ ಮುಂದಿನದು ಮಿನಿಸ್ಟ್ರಿ ಆಫ್ ಎಲೆಕ್ಟ್ರಾನಿಕ್ಸ್ ಮತ್ತು ಇನ್ಫಾರ್ಮೇಷನ್ ಟೆಕ್ನಾಲಜಿ ಐ ಟಿ ಸಂಬಂಧಪಟ್ಟ ಹಾಗೆ ಭಾರತದಲ್ಲಿ ಎ ಐ ಅನ್ನು ಡೆವಲಪ್ ಮಾಡೋದು ಸೊ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ನಮ್ಮಲ್ಲಿ ನಮ್ಮ ಒಂದು ಎಕಾನಮಿ ಏನಿದೆ ಅದು ಒಂಬೈನೂರ ಅರವತ್ತೇಳು ಬಿಲಿಯನ್ ಡಾಲರ್ನಷ್ಟು ಹೆಚ್ಚಾಗುತ್ತೆ ಮುಂದಿನ ದಿನ ದಿನಗಳಲ್ಲಿ ಅದೇ ರೀತಿಯಾಗಿ ಹತ್ತು ಪರ್ಸೆಂಟ್ ದೇಶದ ಜಿ ಡಿ ಪಿ ಏನಿದೆ ಐದು ಟ್ರಿಲಿಯನ್ ಜಿ ಡಿ ಪಿಯ ಟಾರ್ಗೆಟ್ ಇದೆ ಸೊ ಇದಕ್ಕೆ ಪೂರಕವಾದಂಥ ಒಂದಷ್ಟು ಕಾರ್ಯಕ್ರಮಗಳನ್ನು ಇದರಲ್ಲಿ ಅಳವಡಿಸಿಕೊಳ್ಳಲಾಗಿದೆ ಅದನ್ನು ಬಿಂಬಿಸುವಂಥ ಥೀಮ್ ಇದು i to have ಮುಂದಿನ ಟ್ಯಾಬ್ಲೋ ನಾವು ಗಮನಿಸಬಹುದು ಐ ಟ್ಯಾಬ್ಲೋ ಆದ ನಂತರ ಮುಂದಿನ ಟ್ಯಾಬ್ಲೋ ಬರೋದು ಮಿನಿಸ್ಟ್ರಿ ಆಫ್ ಪೋರ್ಟ್ಸ್ ಮತ್ತು ಶಿಪ್ಪಿಂಗ್ ವಾಟರ್ ವೇಸ್ ಅಂದ್ರೆ ಬಂದರು ಸಂಬಂಧಪಟ್ಟ ಹಾಗೆ ಹಾಗೆ ಹಡಗುಗಳಿಗೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತಾ ಇದೀವಿ ಸೊ ಮಿನಿಸ್ಟ್ರಿ ಆಫ್ ಪೋರ್ಟ್ಸ್ ಶಿಪ್ಪಿಂಗ್ ಮತ್ತು ವಾಟರ್ ವೇಸ್ ಇದರ ಒಂದು ಟ್ಯಾಬ್ಲೋ ಈಗ ಸಾಕ್ತಾ ಇದೆ ನೀಲಿ ಅರ್ಥ ಸಂಚಾಲಕ ನಾರಿ ಶಕ್ತಿ ಕೋಸ್ ಝಾಕಿ संपन्न बन रहे सफल हो रहे ನೆಕ್ಸ್ಟ್ ಟ್ಯಾಬ್ಲ್ ಟ್ಯಾಬ್ಲು ಐ ಟಿ ಬಿ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್ ನ ಟ್ಯಾಬ್ಲೋ ಈಗ ಬರ್ತಾ ಇದೆ ಅದರಲ್ಲಿ ವಿವಿ ಕಾರ್ಯಕ್ರಮ ಅಂತ ಎರಡು ಸಾವಿರದ ಇಪ್ಪತ್ತೆರಡು ಫೆಬ್ರವರಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಲೋಕಾರ್ಪಣೆಗೊಳಿಸಿದರು ವೈಬ್ರೆಂಟ್ ವಿಲೇಜಸ್ ಅಂತ ಆ ಒಂದು ಯೋಜನೆ ಏನಿದೆ ಅದನ್ನು ಬಿಂಬಿಸುವಂತ ಒಂದು ಟ್ಯಾಬ್ಲೋನ ಅವೀಗ ನೋಡ್ತಾ ಇದ್ದೀವಿ ಜೊತೆಗೆ ಪ್ರಾಣಿ ಪಕ್ಷಿಗಳ ಸಂರಕ್ಷಣೆ ಇದರ ಬಗ್ಗೆ ಕೂಡ ವಿಶೇಷವಾಗಿ ಒಂದು ಟ್ಯಾಬ್ಲುನಲ್ಲಿ ಈಗ ಹೆಚ್ಚಿನ ಒಂದು ಒತ್ತನ್ನು ನೀಡಲಾಗಿದೆ ಆ ಟ್ಯಾಬ್ಲೋ ಈಗ ಮುಂದಿನ ಟ್ಯಾಬ್ಲೋ ನೀವೇ ನೋಡ್ತಾ ಜಿ ಟ್ವೆಂಟಿ ಸಮಿಟ್ ನ ಟ್ಯಾಬ್ಲೋ ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಅಂದ್ರೆ ವಿದೇಶಾಂಗ ಕಾರ್ಯಾಲಯದ ಟ್ಯಾಬ್ಲೋ ವಸುದೈವ ಕುಟುಂಬಕಂ ಅನ್ನೋದು ನಮ್ಮ ಈ ಬಾರಿ ಒಂದು ಥೀಮ್ ಆಗಿತ್ತು ಅದರ ವಿಶೇಷವನ್ನು ನೋಡ್ತಾ ಇದ್ದೀರ ಜೊತೆಗೆ ನಳಂದ ಮಹಾ ವಿಹಾರ ಜಿ ಟ್ವೆಂಟಿ ಲೋಗೋನ ಕೂಡ ನೀವು ಗಮನಿಸಬಹುದು देखना है भारत जी ट्वेंटी अध्यक्ष पद जब भारत के जिम में आया दूरदर्शिता और सहयोग से ये दायित्व निभाया मिलकर हम सब, सब साथ चलेंगे, चलेंगे तभी मिलेगी वो आशा से ಈಗ ಜಿ ಟ್ವೆಂಟಿ ಟ್ಯಾಬ್ಲೋನ ನಾವೀಗ ನೋಡ್ತಾ ಇದ್ದೀವಿ ಭಾರತದ ಪಾಲಿಗೆ ಜಿ ಟ್ವೆಂಟಿ ಶೃಂಗಸಭೆ ಯಶಸ್ಸು ಭಾಳ ಮುಖ್ಯವಾಗಿತ್ತು ಅದರ ಅಧ್ಯಕ್ಷತೆಯನ್ನು ವಹಿಸಿದ್ದು ಭಾಳ ವಿಶೇಷ ಈಗ ಮುಂದಿನ ಟ್ಯಾಬ್ಲೋ ನೀವೀಗ ನೋಡ್ತಿದಿರಲ್ಲ ಇದು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಪ್ರತಿಯೊಂದು ಮತ ಕೂಡ ಕೌಂಟ್ ಆಗುತ್ತೆ ಜೊತೆಗೆ ಅಲ್ಲಿ ಎಲೆಕ್ಟರ್ಸ್ ನೋಡ್ಬೋದು ಎಷ್ಟು ಕೋಟಿ ತೊಂಬತ್ತಾರು ಕೋಟಿ ಎಲೆಕ್ಟರ್ಸ್ ಇರೋದು ಜೊತೆಗೆ ಈ ಬಾರಿ ಒಂದು ವಿಶೇಷ ಅಂತಂದರೆ ವಯೋವೃದ್ಧರಿಗೆ ಮನೆಗೆ ಹೋಗಿ ಮತದಾನ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ಈ ಬಾರಿ ಇಂಟ್ರೊಡ್ಯೂಸ್ ಮಾಡಲಾಯಿತು ಸೊ ಪ್ರತಿಯೊಂದು ಮತ ಕೂಡ ಉಪಯೋಗ ಅನ್ನೋದನ್ನು ಇಲ್ಲಿ ತೋರಿಸ್ಲಾಗ್ತಾ ಇದೆ है। में, मैं ताकत, ताकत है हम भारत को हम के दो हस्तक है, हम भारत के मतदाता ಇದು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಚುನಾವಣಾ ಆಯೋಗದ ಸ್ತಬ್ಧ ಚಿತ್ರ ನೀವೀಗ ನೋಡ್ತಾ ಇದ್ರೆ ಪ್ರತಿಯೊಂದು ಮತವೂ ಕೂಡ ಉಪಯುಕ್ತ ಒಂದು ಥೀಮ್ ಇದೆ ಸೊ ಅದಾದ ನಂತರ ಈಗ ಸಿ ಪಿ ಡಬ್ಲ್ಯೂ ಡಿ ಸೆಂಟ್ರಲ್ ವಿಸ್ಟಾ ವೀಕ್ಷಿತ್ ಭಾರತ್ ಕ ಪ್ರತಿಬಿಂಬ್ ಸೊ ಈ ಬಾರಿ ಒಂದು ಟ್ಯಾಬ್ಲು ವಿಶೇಷವಾಗಿದೆ ಜೊತೆ ನಾವೀಗ ನೋಡ್ತಾ ಇದ್ದೀವಿ ಆ ಒಂದು ಟ್ಯಾಬ್ಲೋದ ವಿಶೇಷತೆಯನ್ನು ಸೊ ಇದರಲ್ಲಿ ಹೊಸದಾಗಿ ಈ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಒಂದು ವಿಗ್ರಹ ಏನಿತ್ತು ಅದನ್ನು ಅಲ್ಲಿ ಪ್ರತಿಬಿಂಬಿಸುವಂಥ ಅಥವಾ ಅದನ್ನು ಸೂಚಿಸುವಂಥ ಒಂದು ಟ್ಯಾಬ್ಲೋ ಅನ್ನು ನಾವೀಗ ನೋಡ್ತಾ ಇದ್ದೀವಿ ಸೊ ಇದು ಭಾರತದಲ್ಲಿ ಎಷ್ಟು ವೇಗವಾಗಿ ಡೆವಲಪ್ ಆಗ್ತಾ ಇದೆ ಮತ್ತು ವಿಶ್ವದ ಒಂದು ಮಟ್ಟದಲ್ಲಿ ನಾವು ಹೇಗೆ ಬೆಳೀತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಸೂಚಿಸುವಂಥ ಟ್ಯಾಬ್ಲು ಇದಾಗಿದೆ ಮುಂದಿನ ಟ್ಯಾಬ್ಲು ನಾವು ಗಮನಿಸಬಹುದು ಈಗ ಪ್ರಧಾನಿ ನರೇಂದ್ರ ಮೋದಿ ಹಾಗೆ ಎಮ್ಯಾನ್ಯಲ್ ಮ್ಯಾಕ್ರೋನ್ ಅವರನ್ನು ಕೂಡ ನಾವು ಈಗ ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ಈಗ ಮಿನಿಸ್ಟ್ರಿ ಆಫ್ ಕಲ್ಚರ್ ಇವರ ಅನ್ನ ಗಮನಿಸಬಹುದು ಭಾರತ ಮದರ್ ಆಫ್ ಡೆಮೋಕ್ರಸಿ ಅಂತ ಕರೆಯಲಾಗುತ್ತೆ ಇದರಲ್ಲಿ ಏಕಂ ಸದ್ವಿಪ್ರಭುದ ವದಂತಿ ಸೊ ಇದರ ಒಂದು ಥೀಮ್ ಇದೆ ಗಮನಿಸ್ತಿರೋ ಹಾಗೆ ಭಾರತದ ಕಲ್ಚರ್ ಏನಿದೆ ಸಂಸ್ಕೃತಿಯ ಸಂಬಂಧಪಟ್ಟ ಹಾಗೆ ಸೊ ಇಲ್ಲಿ ಉತ್ತರ ಪ್ರದೇಶಕ್ಕೆ ಪ್ರಯಾಗ್ರಾಜ್ಗೆ ಸಂಬಂಧಪಟ್ಟ ಹಾಗೆ ಅಲ್ಲಿನ ಗೋಲ್ಡನ್ ದುಪ್ತಾಯರ ಆ ಒಂದು ಕಾಲ ಇದೆಲ್ಲವನ್ನು ಕೂಡ ತಿಳಿಸುವಂತದ್ದು ಜೊತೆಗೆ ಅಷ್ಟಾಧ್ಯಾಯಿ ಹಾಗೂ ಬೌದ್ಧ ಧರ್ಮದ ಒಂದಷ್ಟು ವರ್ಕ್ ಏನಿದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಹಾಗೇನೆ ಮುಂದಿನ ಒಂದಷ್ಟು ಟ್ಯಾಬ್ಲೋ ನೋಡ್ತಾ ಇದ್ದೀವಿ ಶ್ರೇಣಿ ಸಂಘ ಉತ್ತರ ಉತ್ತರಿ ಮೆರೂರ್ ಹೀಗೆ ಒಂದಷ್ಟು ವಿಚಾರಗಳನ್ನು ತಿಳಿಸುವಂತ ಟ್ಯಾಬ್ಲೋ ಇದು ಭಾರತದ ಸಂಸ್ಕೃತಿಯನ್ನ ಪ್ರತಿಬಿಂಬಿಸುವಂತ ಟ್ಯಾಬ್ಲೋನ ನಾವೀಗ ನೋಡ್ತಾ ಇದ್ದೇವೆ ಇಸಿ में भी हैं उत्तर ಮೆರೂರ್ उक्कल एवं अन्य स्थानों पर उत्कीर्ण अभिलेखों में निर्वाचन पद्धति एवं प्रक्रिया के नियमों का उल्लेख है चंद्रगुप्त अशोक कृष्णदेव राय अकबर और शिवाजी जैसे महान शासकों ने अपनी अपनी शासन व्यवस्था में ಲೋಕೋನ್ಮುಖಿ ಶಾಸನಕ್ಕೆ ಶ್ರೇಷ್ಠ ಉದಾಹರಣೆ ಪ್ರಸ್ತುತ ಪಂಚಾಯತ್ ಅವ್ರ ಗ್ರಾಮ ಸಭಾಸ್ಥಾ ಭಾರತ್ ಇವತ್ತಿನ ದಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆ ಒಂದು ದೃಶ್ಯವನ್ನ ಈ ಒಂದು ಸಂವಿಧಾನದ ಅಧಿಕೃತವಾಗಿ ಜಾರಿಗೆ ಬರುವಂತಹ ದಿನದ ಸಂದರ್ಭದಲ್ಲಿ ಆ ಒಂದು ಟ್ಯಾಬ್ಲನ್ನು ಕೂಡ ನಾವು ಗಮನಿಸಬಹುದು ಅದನ್ನ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರಿಗೆ ಸಂವಿಧಾನದ ಪ್ರತಿಯನ್ನ ಅಲ್ಲಿ ನೀಡ್ತಿರುವಂತಹ ಒಂದು ಟ್ಯಾಬ್ಲೋ ಕೂಡ ನಾವು ಗಮನಿಸ್ತಾ ಇದೀವಿ ಇದು ಸಂಸ್ಕೃತಿ ಇಲಾಖೆಯ ಕಡೆಯಿಂದ ಟ್ಯಾಬ್ಲೋ And as the tableau from the Ministry of Culture passes on, we have cultural performances. The theme, Vande Bharatam, Nari Shakti. For the third year, the Ministry of Defense and the Ministry of Culture present their cultural extravaganza, Vande Bharatam. 1,500 dancers, 30 folk dance styles, 199 are tribal dance artists. We have Bollywood artists and classical dancers.